ಗಿಡಗಳಲ್ಲಿ ಪೋಷಕಾಂಶ ಕೊರತೆ ಮತ್ತು ರೋಗಗಳನ್ನ ಯಾವ ರೀತಿ ನಾವು ಬೇರೆ ಡಿಫ್ರೆನ್ಸ್ ಹೆಂಗೆ ಕಂಡುಹಿಡಿಬೇಕು ಅಂದ್ರೆ ಅಂದರೆ ಪೋಷಕಾಂಶ ಕೊರತೆಗಳು ಇಡೀ ನೀವು ಎಷ್ಟು ಜಮೀನು ಹಾಕಿರ್ತೀರ ಎಲ್ಲದರಲ್ಲೂ ಒಂದೇ ಥರ ರೋಗ ಲಕ್ಷಣಗಳು ತೋರಿಸುತ್ತೆ. ಆದರೆ ರೋ ರೋಗದಿಂದ ಯಾವ್ದಾದ್ರು ಸಿ ಶಿಲೀಂಧ್ರ ಅಥವಾ ದುಂಡಾಣು ಅಥವಾ ವೈರಸ್ಸಿಂದ ಬಂದಿದೆ ಅನ್ನೋದಾದರೆ ಅದು ಒಂದು ಪಾ ಸಾಲು ಅಥವಾ ಒಂದು ಪ್ಯಾಚ್ ಪ್ಯಾಚ್ ಥರ ಬರುತ್ತೆ. ಬರೀ ಒಂದು ನಾಲ್ಕೈದು ಗಿಡಗಳು, ಇಲ್ಲೊಂದು ನಾಲ್ಕೈದು, ಅಲ್ಲೊಂದು ನಾಲ್ಕೈದು ಬಂದರೆ ಅದು ರೋಗಗಳು. ಅದೇ ಇಡೀ ಎಕರೆ ಪೂರ್ತಿ ಒಂದೇ ಥರ ಹಳದಿ ಆಗಿದೆ ಎಲೆಗಳು ಅಥವಾ ಬೇರೆ ಎಲೆ ಸುಟ್ಟು ಥರ ಆಗಿದೆ ಅಂದರೆ ಅವೆಲ್ಲ ನ್ಯೂ ಪೋಷಕಾಂಶಗಳ ಕೊರತೆಯಿಂದ ಆಗಿರುತ್ತೆ. ಇದು ಮೇಜರಾಗಿ ನಾವು ಕಂಡಿಡ್ಕೋಬೇಕಾಗಿರುವಂಥ ಡಿಫ್ರೆನ್ಸು. ಅದು ಬಿಟ್ಟು ಅನ್ ಇಲ್ಲ ಅಂದರೆ ಒಂದು ಇನ್ನೊಂದು ಏನಂದರೆ ಗಿಡಗಳಲ್ಲಿ ಜಂತುಹುಳು ಅಂತ ಬರುತ್ತೆ. ಜಂತುಹುಳು ಬಂದಾಗಲೂ ನಮಗೆ ಪೋಷಕಾಂಶ ಕೊರತೆಯಾದ ರೋಗ ಲಕ್ಷಣಗಳೇ ಕಾಣುತ್ತೆ. ಯಾಕೆ ಅಂದರೆ ಜಂತುಹುಳುಗಳು ಬೇರಲ್ಲಿ ಒಳಗಡೆ ಹೋಗಿ ಗಂಟು ಮಾಡುತ್ತೆ. ಗಂಟು ಮಾಡೋದ್ರಿಂದ ಏನಾಗುತ್ತೆ, ಪೋಷಕಾಂಶಗಳು ಗಿಡಕ್ಕೆ ಹತ್ತಲ್ಲ, ಎಲ್ಲ ಜಂತುಹುಳುಗಳೇ ತಿಂತಿರುತ್ತೆ. ಹಾಗಾಗಿ ನಾವು ಅದರಲ್ಲೂ ನಮಗೆ ವ್ಯತ್ಯಾಸ ಗೊತ್ತಾಗಲ್ಲ. ಆವಾಗ ಏನು ಮಾಡಬೇಕು, ಗಿಡ ಕಿತ್ತು ನೋಡಬೇಕಾಗತ್ತೆ. ಕಿತ್ತು ನೋಡಿದಾಗ ಬೇರಲ್ಲಿ ಗಂಟು ಏನಾದ್ರು ಇತ್ತು ಅನ್ನೋದಾದರೆ ಆ ಗಂಟಿದ್ರೆ ಅದು ಜಂತುಹುಳಿಂದ ಆಗಿರುತ್ತೆ. ಹಂಗಾಗಿ ಆ ಥರ ನಾವು ವ್ಯತ್ಯಾಸನ ಕಂಡುಹಿಡ್ಕೋಬೇಕಾಗತ್ತೆ.